ತಮಗೆಲ್ಲರಿಗೂ ಪ್ರಣಾಮಗಳು. ಕೋಪ ಕಡಿಮೆ ಆಗುವುದಕ್ಕಾಗಿ, ಉಸಿರಾಟದ ಸಮಸ್ಯೆ ನಿವಾರಣೆ ಆಗುವುದಕ್ಕಾಗಿ, ತಲೆಗೆ ರಕ್ತ ಸಂಚಾರ ಹೆಚ್ಚಾಗೋದ್ರಿಂದ ಸ್ಮರಣಶಕ್ತಿ ಹೆಚ್ಚಾಗುವುದಕ್ಕಾಗಿ, ಗ್ಯಾಸ್ ಟ್ರಬಲ್ ಕಡಿಮೆ ಆಗುವುದಕ್ಕಾಗಿ ಮತ್ತು ಸಂಪೂರ್ಣ ಶರೀರಕ್ಕೆ ವಿಶ್ರಾಂತಿ ದೊರಕುವುದಕ್ಕಾಗಿ ಒಂದು ಶಶಾಂಕಾಸನವನ್ನು ಮಾಡೋಣ. ತಾವು ಇದನ್ನು ಪ್ರತಿನಿತ್ಯದಲ್ಲಿ ಮಾಡಿದರೆ ಗ್ಯಾಸದ ಸಮಸ್ಯೆ ಕಡಿಮೆ ಆಗ್ತದೆ, ಪಚನತಂತ್ರ ಸುಧಾರಿಸ್ತದೆ ಮತ್ತು ಉಸಿರಾಟದ ಸಮಸ್ಯೆ ನಿವಾರಣೆ ಆಗ್ತದೆ, ಹೊಟ್ಟೆ ಚರ್ಬಿ ಕಡಿಮೆ ಆಗ್ತದೆ. ಉಸಿರನ್ನು ಕೈ ಮೇಲೆತ್ತು ಉಸಿರನ್ನು ದೀರ್ಘವಾಗಿ ತುಂಬಿಕೊಳ್ಳೋದು, ಈ ಕೈಗಳ ಬಾಹುಗಳ ಕಿವಿಗೆ ಹತ್ತಿರೋದು, ಉಸಿರು ಬಿಡ್ತಾ ಬಿಡ್ತಾ ನಿಧಾನವಾಗಿ ಹಣೆ ಹಚ್ಚಿ ದೀರ್ಘ ಉಸಿರಾಟ ಮಾಡ್ತಾ ಹೋಗೋದು. ಸ್ವಲ್ಪ ಹೊತ್ತು ನಿಂತು ಉಸಿರಾಟ ಮಾಡಿ ಮತ್ತೆ ನಿಧಾನವಾಗಿ ಮೇಲೆ ಬಂದು ಬಿಡೋದು. ಇದು ಒಂದು ಸಲ ಆಯಿತು. ಎರಡನೇ ಆವೃತ್ತಿ one inhale, exhale, three inhale, four exhale. ಇದಕ್ಕೆ ಶಶಾಂಕಾಸನ. ಈ ಆಸನ ಪ್ರತಿನಿತ್ಯ ಮಾಡೋದ್ರಿಂದ ಬಹಳಷ್ಟು ಲಾಭಗಳಿವೆ. ಇದರ ಲಾಭವನ್ನು ನಾವು ಪಡೆದುಕೊಳ್ಳೋಣ. ಇದನ್ನು ಮಾಡಲಿಕ್ಕೆ ಭಾಳ ಸಮಯನೂ ಬೇಕಾಗಿಲ್ಲ. ನಾವು ಊಟದ ಮೂರು ತಾಸಿನ ನಂತರ ಬೇಕಾದಾಗ ಮಾಡ್ಬೋದು. ಬೆಳಗ್ಗೆ ಅಥವಾ ಸಂಜೆ ಈ ಆಸನವನ್ನು ಮಾಡ್ಬೋದು. ಮೊಣಕಾಲು ನೋವು ಕೂಡ ಇದರಿಂದ ನಿವಾರಣೆ ಆಗ್ತವೆ ಮತ್ತು ಡೈಜೆಷನ್ ಚಲೋ ಆಗ್ತದೆ. ಇದು ಅನೇಕ ಲಾಭಗಳು ಈ ಶಶಾಂಕಾಸನದಿಂದ ದೊರಕ್ತಿವೆ. ತಮಗೆಲ್ಲರಿಗೂ ಪ್ರಣಾಮ.